ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಮಳ್ತೀಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಆ ವಿಚಿತ್ರಕ್ಕೆ ನಮಿಸೋ. ಭಗವಂತ ಅನ್ನೋದು ಒಂದು ವಿಚಿತ್ರ ಅಂತ ಹೇಳ್ತಾರೆ. ಸಂಸ್ಕೃತದಲ್ಲಿ ಚಿತ್ರ ಅಂದರೆ ಆಶ್ಚರ್ಯ ಅಂತ, ವಿಚಿತ್ರ ಅಂದರೆ ಬಹಳ ದೊಡ್ಡ ಆಶ್ಚರ್ಯ ಅಂತ. ಭಗವಂತ ಅನ್ನೋದು ಬಹಳ ದೊಡ್ಡ ಆಶ್ಚರ್ಯ. ಆಶ್ಚರ್ಯ ಅನ್ನೋ ಶಬ್ದಕ್ಕೆ ಏನರ್ಥ ಗೊತ್ತಾ? ಆಹ್ ಇತಿಚರ್ಯ. ಯಾವುದನ್ನು ನೋಡಿದ ತಕ್ಷಣ ನಮ್ಮ ಬುದ್ಧಿ ಯೋಚನೆ ಮಾಡೋದೇ ನಿಲ್ಲಿಸಿ ಆಹ್ ಅಂತ ಬಾಯಿ ಕಳೆದು ಬಿಡುತ್ತದೋ. ಹಿಮಾಲಯ ಪರ್ವತವನ್ನು ನೋಡಿದಾಗ ಚೀನಾದ ಮಹಾಗೋಡೆ ಬಗ್ಗೆ ಹೇಳ್ತಾರೆ. ಹಾಗೆ ಅನೇಕ ನೋಡಿದ ತಕ್ಷಣ ಬುದ್ಧಿ ಕೆಲಸ ಮಾಡೋದೇ ನಿಲ್ಲಿಸುತ್ತೆ, ಅದಕ್ಕೆ ಆಶ್ಚರ್ಯ ಅಂತ. ಭಗವಂತ ಏನು ಅಂತ ವಿಚಾರ ಮಾಡ್ಲಿಕ್ಕೆ ಹೊರಟ್ರೆ ಬುದ್ಧಿ ಕೆಲಸ ಮಾಡೋದು ನಿಲ್ಲಿಸುತ್ತೆ. ಅಂತಹ ವಿಚಿತ್ರ, ಅಂತಹ ಆಶ್ಚರ್ಯ ಅಂತ ಹೇಳ್ತಾರೆ. ಅಂತಹ ಭಗವಂತನಿಗೆ ಬೇರೆ ಬೇರೆ ಹೆಸರುಗಳಿದೆಯಪ್ಪ. ಶ್ರೀ ವಿಷ್ಣು, ವಿಶ್ವಾದಿಮೂಲ, ಮಾಯಾಲೋಲ, ತುಂಬ ಹೆಸರಿದೆ ಅವನಿಗೆ. ಸಹಸ್ರನಾಮ ಅಂತ ಹೇಳ್ತಾರೆ. ಸಹಸ್ರನಾಮ ಅಷ್ಟೇ ಅಲ್ಲ, ಲಕ್ಷ ಕೋಟಿ ನಾಮಗಳುಂಟು. ಮಧ್ವಾಚಾರ್ಯರು ಹೇಳೋ ಪ್ರಕಾರ ಜಗತ್ತಿನಲ್ಲಿರುವ ಎಲ್ಲ ಶಬ್ದಗಳು ಭಗವಂತನ ನಾಮಗಳೇ ಅಂತ. ಹಕ್ಕಿ ಚಿಲಿಪಿಲಿ ಗುಟ್ಟುವುದು ಅವನ ನಾಮ, ನದಿ ಜುಳು ಜುಳು ಹರಿಯುವುದು ಅವನ ನಾಮ, ಗಾಳಿ ಅದನ್ನು ಬೀಸುವಾಗ ಬರುವ ಶಬ್ದವು ಅವನ ನಾಮ, ಸೃಷ್ಟಿಯ ಪ್ರತಿಯೊಂದು ಶಬ್ದವೂ ಭಗವಂತನ ನಾಮವೇ. ಆದರೆ ಕೆಲವೊಂದನ್ನು ಆಯ್ದುಕೊಂಡಿದ್ದಾರೆ ಅವರು. ಶ್ರೀ ವಿಷ್ಣು, ಶ್ರೀ ಅಂದರೆ ಲಕ್ಷ್ಮೀ, ಲಕ್ಷ್ಮೀ ಸಹಿತನಾದ ವಿಷ್ಣು ಅಂತ ಕೆಲವರು ಕರೀತಾರೆ. ವಿಷ್ಣು ಅಂದರೆ ಎಲ್ಲ ಕಡೆ ತುಂಬಿಕೊಂಡಿರುವವನು ಅಂತ. ಅದು ಶಿವನಿಗೂ ಆ ಅರ್ಥ ಅನ್ವಯ ಆಗ್ತದೆ, ಗಣಪತಿಗೂ ಅನ್ವಯ ಆಗ್ತದೆ. ಆದ್ದರಿಂದ ಶ್ರೀ ವಿಷ್ಣು ಅಂತ ಕೆಲವರು ಕರೀತಾರೆ. ಕೆಲವರು ಅವನನ್ನು ವಿಶ್ವಾದಿ ಮೂಲ, ವಿಶ್ವದ ಆದಿಮೂಲ ಅಂತ ಕರೀತಾರೆ. ಆದಿಮೂಲ ಅನ್ನೋ ಶಬ್ದ ಬಂದ ತಕ್ಷಣ ನಮ್ಗೆ ನೆನಪಾಗೋದು ಪುರಂದರದಾಸರ, ಕನಕದಾಸರದ ಹಾಡು ಅನ್ಸತ್ತೆ ಅದು. ಅವರು ಹೇಳ್ತಾರಲ್ಲ, ಅವನು ಕರಿ ಅನ್ನುವಂಥದ್ದು ಆನೆ, ಅವ ಮಕರಿ ಕಾಲನ್ನು ಹಿಡಿದಾಗ ಅಲ್ಲಿರ್ತಕ್ಕಂಥದ್ದು ಹೂವನ್ನು ಎತ್ತಿ ಆದಿಮೂಲ ಅಂತ ವಿಷ್ಣು ಭಗವಂತನ ಕರೀತಂತೆ ಅಂತ. ಆದಿಮೂಲ ಆದಿ ಅಂದರೆ ಮೂಲ ಅಂತ ಒಂದೇ ಅರ್ಥ ಅಲ್ವಾ? ಆದಿ ಅಂದರೆ ಆರಂಭ, ಮೂಲ ಅಂದ್ರೂ ಆರಂಭನೇ. ಎರಡೆರಡು ಶಬ್ದ ಆಯ್ತಲ್ಲ ಇವಾಗ. ಸಂಸ್ಕೃತದಲ್ಲಿ ಸಾಹಿತ್ಯದಲ್ಲಿ ಪುನರುಕ್ತಿ ದೋಷ ಆಗಬಾರ್ದು ಅಂತ ಹೇಳ್ತಾರೆ. ಬಳಸದ್ದೇ ಶಬ್ದ ಪದೇ ಪದೇ ಬಳಸಬಾರ್ದು. ಅದು ಆ ಸಾಹಿತಿಯಲ್ಲಿರ್ತಕ್ಕಂತಹ ಸಾಮರ್ಥ್ಯವನ್ನು ಅದು ಕುಂಠಿತಗೊಳಿಸುತ್ತೆ. ಅವನು ಸರಿಯಾದ ಸಾಹಿತಿ ಅಲ್ಲ, ಅವನು ಸರಿಯಾದ ರಚನೆಕಾರರಲ್ಲ ಅಂತ. ಅದರಲ್ಲಿ ಆದಿ ಮತ್ತು ಮೂಲ ಎರಡು ಹೇಳಿದಾರಲ್ಲ, ವಿಶ್ವದ ಆದಿ ಮತ್ತು ಮೂಲ ಯಾರು? ದೇವರು. ಇಲ್ಲಿ ಆದಿ ಅಂದರೆ ವಿಶ್ವದ ಆರಂಭ.
ಈ ಉದಾಹರಣೆಗೆ ಒಂದು ಮರ ಇದೆ. ಮರದ ಆದಿ ಯಾವುದು? ಕಾಂಡ. ಮರದ ಮೂಲ ಯಾವುದು? ಬೇರು. ಆದಿ ಅಂದರೆ ಸೃಷ್ಟಿಯ ಆದಿ ಆರಂಭ ಆಗಿರೋದು. ಸೃಷ್ಟಿಯ ಆರಂಭ ಮಾಡಿರತಕ್ಕಂಥವನಿಗೂ ಮೂಲ ಯಾವನೋ ಅವನು ಆದಿಮೂಲ ಅಂತ. ಆವಾಗ ಸಮಸ್ಯೆ ಆಗಲ್ಲ. ಆದ್ದರಿಂದ ವಿಶ್ವ ಆದಿಮೂಲ, ವಿಶ್ವವನ್ನು ಸೃಷ್ಟಿ ಮಾಡಿದವನಿಗೂ ಮೂಲವಾಗಿರತಕ್ಕಂಥ ವಿಶ್ವದ ಆದಿ ಮೂಲ ಯಾವನಿದ್ದಾನೋ ಅವನನ್ನು ಕರೀತಾರೆ. ಕೆಲವರು ಅದರ ರಗಳೇನೇ ಬೇಡ, ಮಾಯಾಲೋಲ, ಮಾಯೆಯಲ್ಲಿ ರಮಿಸುವವನು ಅಂತ ಮಾಯಾಲೋಲ ಅಂದರೆ. ಮಾಯೆ ಅಂದರೆ ಈ ಸೃಷ್ಟಿಯ ವಿಚಿತ್ರವಾದಂತಹ ತ್ರಿಗುಣದ ನರ್ತನ ಏನಿದೆ ಆ ಮಾಯೆ, ಅದರಲ್ಲಿ ರಮಿಸ್ತಾನೆ ಭಗವಂತ ಅಂತ ಅವನಿಗೆ ಮಾಯಾಲೋಲ. ಕೆಲವರು ಅವನಿಗೆ ದೇವ ಅಂತ ಕರೀತಾರೆ. ದೇವ ಕನ್ನಡದಲ್ಲಿ ದೇವರು ಅಂತಾಗಿದೆ. ದೇವ ಅನ್ನೋ ಶಬ್ದಕ್ಕರ್ಥ ದಿವ್ಯತೆ ಎಂದು ಪ್ರಕಾಶತೆ ಅಂತ. ಬೇರೆ ಬೇರೆ ಅರ್ಥ ಇದೆ. ಇವು ಕ್ರೀಡಾ, ವಿಜಿಗೀಷ ಅಂತ ಬೇರೆ ಬೇರೆ ಅರ್ಥ ಇದೆ. ಆದರೆ ದೇವ ಅನ್ನೋ ಶಬ್ದಕ್ಕೆ ಮುಖ್ಯವಾದ ಅರ್ಥ ಅಂದ್ರೆ ಪ್ರಕಾಶಮಾನವಾಗಿರತಕ್ಕಂಥದ್ದು ಅಂತ. ಈ ಸೃಷ್ಟಿಯಲ್ಲಿ ಅತ್ಯಂತ ಪ್ರಕಾಶಮಾನವಾಗಿರತಕ್ಕಂಥದ್ದು ಯಾವುದು ಹಾಗೆಂಬುದಾಗಿ ಕರೀತಾರೆ ಕೆಲವರು. ಕೆಲವರು ಅವನನ್ನು ಸರ್ವೇಶ ಎಂಬುದಾಗಿ ಕರೀತಾರೆ. ಎಲ್ಲ ಜಗತ್ತಿನ ವಸ್ತುಗಳಿಗೂ ಈಶ ಅಂದರೆ ಒಡೆಯ ಅಂತ. ಈಶ್ವರ ಎಂಬ ಶಬ್ದಕ್ಕರ್ಥ ಏನು? ಒಡೆಯ. ಕಾಡಿಗೆ, ವೃಕ್ಷಗಳಿಗೆ, ಪಶುಗಳಿಗೆ, ಪಕ್ಷಿಗಳಿಗೆ, ಮನುಷ್ಯರಿಗೆ, ದೇವತೆಗಳಿಗೆ ಎಲ್ಲದಕ್ಕೂ ಒಡೆಯ ಯಾರೋ ಒಬ್ಬ ಇದ್ದಾನೆ, ಒಬ್ಬ ಒಡೆಯ ಇದ್ದಾನೆ, ಈಶ್ವರ ಅಂತ ಹೇಳ್ತಾರೆ ಅವನಿಗೆ. ವಿಷ್ಣು ಅಂತ ಕರೀತಾರೆ, ಮಾಯಾಲೋಲ ಅಂತ ಕರೀತಾರೆ, ಆದಿಮೂಲ ಅಂತ ಕರೀತಾರೆ. ಆದರೆ ಹೇಳ್ತಾರೆ ನೋಡಿ, ಕೆಲವರು ಪರಬೊಮ್ಮ ಅಂತ ಕರೀತಾರೆ ಅಂತ. ಪರಬ್ರಹ್ಮ ಅನ್ನೋ ಶಬ್ದ ಬೊಮ್ಮ ಅಂತ ಆಗಿದೆ. ಆದರೆ ಆವುದನು ಕಾಣದೊಡ ಮಳ್ತೀಂ ನಂಬಿಹುದೋ. ಆದರೂ ವಿಶೇಷ ಯಾಕಪ್ಪ ಏನಪ್ಪ ಅಂದರೆ ಯಾರೂ ಅವನನ್ನು ಇದುವರೆಗೆ ಕಂಡಿಲ್ಲ. ಆದರೆ ಅಳ್ತೀಂ ನಂಬಿಹುದೋ, ಭಕ್ತಿಯಿಂದ ನಂಬಿದ್ದಾರೆ ನೋಡಿ. ಅದೇ ಆಶ್ಚರ್ಯ ಅಲ್ವಾ? ಜಗತ್ತಿನಲ್ಲಿ ಇನ್ಯಾವುದಾದ್ರೂ ವಸ್ತು ಇದೆಯಾ ಆ ರೀತಿ? ನಾವು ಕಣ್ಣಿಗೆ ಕಂಡಿಲ್ಲ, ನಾವು ಅನುಭವಕ್ಕೆ ತಂದುಕೊಂಡಿಲ್ಲ, ಆದರೂ ಕೂಡ ಅವನಿದ್ದಾನೆ, ಅವನು ನಮ್ಮನ್ನು ಕಾಪಾಡ್ತಾನೆ, ಅವನನ್ನು ರಕ್ಷಿಸ್ತಾನೆ ಎನ್ನುವ ಶ್ರದ್ಧೆಯನ್ನು ನಾವು ಇಟ್ಟುಕೊಂಡಿದ್ದೇವಲ್ಲ. ಅನಾದಿ ಕಾಲದಿಂದ ಈ ಶ್ರದ್ಧೆ ಮುಂದುವರೆದುಕೊಂಡು ಬಂದಿದೆಯಲ್ಲ, ಅದು ಎಂತಹ ಶಕ್ತಿ ಭಗವಂತಂದು ಯಾರಿಗೂ ತೋರಿಸ್ಕೊಂಡಿಲ್ಲ, ಅವನು ಅವ್ಯಕ್ತವಾಗಿದ್ದಾನೆ, ಆದರೆ ಎಲ್ಲ ನಡೆಸ್ತಾ ಇದ್ದಾನೆ.